ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇನ್ನು ಇವತ್ತು ಬಂದುಬಿಟ್ಟು ನಮಗೆ ಯಾರೋ ಪಕ್ಕದಳ್ಳಿಯವರು ಮಿಷಿನ್ ಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಉಷಾ ಮಿಷಿನ್ ಬೇಕಂತ ಹೇಳಿಬಿಟ್ಟು ನಾನು ಕಳೆದ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿದ್ದೆ ಅಲ್ವಾ, ಉಷಾ ಮಿಷಿನು ವಿತ್ ಮೋಟರ್ ಸಮೇತ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಸುಮಾ ಒಬ್ಬರು ಕಸ್ಟಮರ್ ಕೂಡ ಬರ್ತಾ ಇದ್ದಾರೆ. ಸೊ ಇನ್ನು ಅವರಿಗೆ ಉಷಾ ಮೋ ಉಷಾ ಮಿಷಿನ್ ಬೇಕು, ಹಾಗೆ ಮೋಟಾರು ವಿತ್ ಮೋಟಾರು ನಾವು ಫಿಟ್ ಮಾಡಿದ್ವಲ್ಲ ಅದು ಬೇಕು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಈ ವಿಡಿಯೋನ ಇವತ್ತು ಮಾಡ್ತಾಯಿದ್ದೀನಿ. ಸೊ ಎಷ್ಟೋ ಜನ ಈಗ ಯೂಟ್ಯೂಬ್ ನೋಡಿ ಬರ್ತಾರಲ್ವಾ, ಸೊ ಸಿಕ್ಕಾಪಟ್ಟೆ ಒಂಥರ ಖುಷಿ ಆಗಿಬಿಡುತ್ತೆ ಹಿಂಗೆ ಅಂತ ಅಂದರೆ. ಸೊ ಯೂಟ್ಯೂಬ್ ನೋಡಿ ಒಬ್ಬ ಕೆಲವರು ಕಸ್ಟಮರ್ ತಗೊಳ್ತಾ ಇದ್ದಾರೆ ಅಂದರೆ ಏನು ಅದೇನು ತಮಾಷೆ ಮಾತಲ್ಲ. ಸೊ ಬರ್ತಾ ಇರ್ತಾರಂತೆ. ಸೊ ಅದಂಗಾಗಿ ಇವತ್ತು ಸ್ವಲ್ಪ ಬೇಗ ಬಂದಿದ್ದೀವಿ ನಾವು ಅಂಗಡಿಗೆ. ಸೊ ಬನ್ನಿ ಇವಾಗ ಅವರು ಬಂದಮೇಲೆ ಸೊ ಇವತ್ತು ನಿಮ್ಗೆ ಸೋ ಕೆಲವರು ಏನು ಗೊತ್ತಾ, ಇನ್ನು ಕೆಲವ್ರು ಏನು ಮಾಡ್ತಾರೆ, ಸೊ ಮುಖ ತೋರಿಸ್ಲಿಕ್ಕೆ ಇಷ್ಟಪಡಲ್ಲ. ಕೆಲವರು ಹಳ್ಳಿ ಜನ ಇಲ್ಲ ಬೇಡ ಅಂತೆಲ್ಲ ಹೇಳ್ತಾರೆ. ಸೊ ನನಗೆ ಸುಮಾರು ಜನ ನನಗೆ ಯೂಟ್ಯೂಬಲ್ಲಿ ನೋಡಿ ತೊಗೊಳಕ್ಕೆ ಬಂದವರೆಲ್ಲ ಕೂಡ ಅದೇನೇ, ಸೊ ಬೇಡ ವೀಡಿಯೋ ಎಲ್ಲ ಏನು ಬೇಡ, ವೀಡಿಯೋ ಬೇಡ ಅಂತ ಹೇಳ್ತಾರೆ. ಸೊ ನಾನು ವೀಡಿಯೋ ಬೇಡ ನಾನು ಫೋರ್ಸ್ ಅಲ್ಲ, ನಾನು ಸಾಮಾನ್ಯವಾಗಿ ಯಾರು ಬಂದರೂ ನಾನು ವೀಡಿಯೋನ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಕೆಲವ್ರಿಗೆ ಇಷ್ಟ ಇರುತ್ತೆ, ಕೆಲವ್ರಿಗೆ ಇಷ್ಟ ಇರೋದಿಲ್ಲ. ಆಮೇಲೆ ಇನ್ನು ಕೆಲವ್ರಿಗೆ ಮೊಬೈಲೆಲ್ಲ ಬರೋದು ನೋಡ್ತಾರೆ ಅಂತ ಕೆಲವ್ರಿಗೆ ಇರುತ್ತೆ ಇರುತ್ತೆ ಮನಸ್ಸೆಲ್ಲ. ಹಾಗಾಗಿ ನಾನು ವೀಡಿಯೋನೇ ಮಾಡೋಲ್ಲ. ಆಮೇಲೆ ಅವ್ರನ್ನ ಮಾತಾಡ್ಸೋದಾಗಿರ್ಬೋದು ಕೆಲವೆಲ್ಲ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಬರ್ತಾರೆ, ಆರಾಮಾಗಿ ಮಾತಾಡಿಸ್ತಾರೆ. ಸೊ ಅದನ್ನು ನಾವು ಮಾತಾಡ್ತೀವಿ, ಹಂಗಂತ ಅವೆಲ್ಲನೂ ನಾನು ವೀಡಿಯೋ ಮಾಡಿ ತೋರಿಸ್ಲಿಕ್ಕಂತೂ ಹೋಗಲ್ಲ. ಹಾಂ, ಯಾಕಂದರೆ ಸೊ ಒಬ್ರಿಗೆ ಇಷ್ಟ ಇರುತ್ತೆ, ಒಬ್ರಿಗೆ ಇಷ್ಟ ಇರಲ್ಲ. ಸುಮ್ಮನೆ ಯಾಕೆ ನಾವು ಫೋರ್ಸ್ಫುಲ್ಲಿ ನಾವು ಮಾಡೋ. ಇವತ್ತು ಮಿಷಿನ್ ಎರಡೂ ಕೂಡ ಆಫ್ ಮಾಡಿಬಿಟ್ಟಿದ್ದೀನಿ. Because ಇವಾಗ ನಾವೇನಾರ ಮಾತಾಡ್ತಾ ಇದ್ರೆ ಸೌಂಡು ಸಿಕ್ಕಾಪಟ್ಟೆ ಕೇಳಿಸ್ತಾ ಇರ್ತದೆ. ನಾನು ಎಷ್ಟೋ ವೀಡಿಯೋಗಳಲ್ಲಿ ನೀವು ನೋಡಿರ್ತೀರ, ಅದು ಸೌಂಡ್ ಆಗ್ತಾ ಇರ್ತದೆ, ನಾನು ಮಾತಾಡ್ತಾ ಇರ್ತೀನಿ, ತುಂಬ ಜೋರಾಗಿ ಮಾತಾಡ್ತೀನಿ, ನನಗೆ ಆ ಸೌಂಡು ಕೇಳಿಸಲ್ಲ, ಇಲ್ಲಾಂದರೆ ನಾನು ಮಾತಾಡೋದು ಕೇಳಿಸೋದಿಲ್ಲ. ಸೊ ಇವಾಗ ನೋಡಿ ನಾನು ಮೆಲ್ಲಗೆ ಮಾತಾಡ್ತಾ ಇದ್ದೀನಿ. ಸೊ ಅದು ಬಂದುಬಿಟ್ಟು ಮಿಷಿನ್ ಆಫ್ ಆಗಿರೋದಕ್ಕೆ ಕೇಳಿಸ್ತಾ ಇದೆ. ಆಮೇಲೆ ಕಸ್ಟಮರ್ಸ್ ಬರ್ತಾರಲ್ವಾ, ಸೊ ಹಂಗಾಗಿ ಇವತ್ತು ಸೊ ಮಾತಾಡೋದು ಇದು ಮಾಡಿ ಅಂದರೆ ನಮಗೆ ಡೈಲಿ ನಡೀತಾ ಇರುತ್ತಲ್ವಾ. ಇವಾಗ ಸ್ವಲ್ಪ ಸೀಸನ್ ಕಮ್ಮಿ ಆಗಿದೆ, ಹೆಚ್ಚು ಕಮ್ಮಿ ಆಫ್ ಮಾಡಿದ್ರೆ ಏನು ತೊಂದರೆ ಇಲ್ಲ. ಇನ್ನು ಸೀಸನ್ ಟೈಮಲ್ಲಂತೂ ನಾನು ಆಫೇ ಮಾಡಲ್ಲ, ಸಿಕ್ಕಾಪಟ್ಟೆ ಓಡ್ತಾನೆ ಇರಬೇಕು. ವೀಡಿಯೋ ಮಾಡಿದ್ರೆ ನೀವು ನೋಡ್ತಾ ಇರ್ಬೋದು, ಓಡ್ತಾನೆ ಇರುತ್ತೆ ಮಿಷಿನ್. ನಾನು ಒಂದು ನಿಮಿಷನೂ ಕೂಡ ಆಫ್ ಮಾಡಲ್ಲ. ಯಾಕಂದರೆ ನಾನು ವೀಡಿಯೋ ಮಾಡಿ ಈಗ ಮಾತಾಡ್ತೀನಿ ಅಂದರೆ ಒಂದು ಐದು ನಿಮಿಷ ಬೇಕಾಗುತ್ತೆ. ಆ ಐದು ನಿಮಿಷ ನನಗೆ ಮಿಷಿನ್ ಆಫ್ ಆಯಿತು ಅಂದರೆ ನನಗಲ್ಲಿ ಕವರ್ ಆಗೋದು ಕವರ್ ಆಗಲ್ಲ, ನನಗೆ ಐದು ನಿಮಿಷ ಲೇಟ್ ಆಗಿಬಿಡುತ್ತೆ. ಸೊ ಈ ಒಂದು ಮೈಂಡಲ್ಲಿ ನಾವು ಮಿಷಿನ್ ಆಫ್ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಇವಾಗ ಕಸ್ಟಮರ್ ಬರ್ತಾ ಇದ್ದಾರೆ ಅಂತ ಹೇಳಿ ಮಿಷಿನ ಆಫ್ ಮಾಡಿದ್ದೀನಿ. ಸೊ ಮಾತಾಡೋದು ಕ್ಲೀನಾಗಿ ಕೇಳಿಸ್ಕೊಳ್ಳೋಣ, ಮಾತಾಡ್ಸೋಣ ಅಂತ ಹೇಳಿಬಿಟ್ಟು ಸೊ ಇನ್ನು ಆಫ್ ಮಾಡಿದ್ದೀನಿ. ಸೊ ಇವಾಗ ಅವ್ರು ಬಂದಮೇಲೆ ಎಲ್ಲ ಅವ್ರು ಹೋದ್ಮೇಲೆ ಬೇಕಾದ್ರೆ ಮಿಷಿನ ಆನ್ ಮಾಡ್ಕೊಳಕ್ಕೆ ತುಂಬ ಅರ್ಜೆಂಟಾಗಿ ಏನು ಕೆಲಸ ಇಲ್ಲ. ಸೊ ನಾಳೆ ಕೊಟ್ಟರು ಕೂಡ ನಡೆಯುತ್ತೆ, ಏನು ಸಮಸ್ಯೆ ಇಲ್ಲ. ಇವಾಗ ಸ್ವಲ್ಪ ಅರ್ಜೆಂಟ್ ಇದ್ದರೂ ಕೂಡ ಏನು ಒಂದು three days four days time ತಗೊಂಡಿದ್ದಾರೆ, ಯಾಕಂದರೆ ಏನೂ ಅರ್ಜೆನ್ಸಿ ಇಲ್ಲ ಇವಾಗ. ಹಾಗಾಗಿ ಸೊ ಇನ್ನು ವರಮಹಾಲಕ್ಷ್ಮಿ ಮುಗಿಯೋವರೆಗೂ ಸ್ವಲ್ಪ ಅರ್ಜೆನ್ಸಿ ಕೆಲಸಗಳು ಬರೋದಿಲ್ಲ. ಸೊ ಓಕೆ ಓಕೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಸೊ ಬನ್ನಿ ಇವಾಗ ಅವ್ರು ಬಂದಮೇಲೆ ಸೊ ತೋರಿಸ್ತೀನಿ ನಿಮಗೂ ಕೂಡ. ಸೊ ಯೂಟ್ಯೂಬ್ ಅಂತ ಬರ್ತಾಯಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ ನನಗೆ ಯೂಟ್ಯೂಬ್ನ ನೋಡಿ ಬರ್ತಾ ಇರೋದು ಅಂತ ಅಂದಾಗ. ಸುಮಾರು ಜನ ಬಂದಿದ್ದಾರೆ, ಅಂದರೆ ಇಲ್ಲಿ ಸುತ್ತಮುತ್ತ ಅಂದರೆ ಪಕ್ಕದ ಹಳ್ಳಿಯಲ್ಲಿ ಬರ್ತಾ ಇರೋದಂತ. ಹಾಗಾಗಿ ಥರ ಫುಲ್ಲು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಆಗಿದೆ.
ಇನ್ನು ಅಂತೂ ಬಂದರು. ಸೊ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಸೊ ಉಷಾ ಮಿಷಿನ ಫೈನಲಿ ತೊಗೊಂಡ್ರು.
ಆದರೂ
ಇನ್ನು ಉಷಾ ಮಿಷಿನ್ ತೊಗೊಳ್ಬೇಕಾದ್ರೆ ಪ್ರತಿಯೊಂದು ಥರನೂ ಚೆಕ್ ಮಾಡಿ ತೊಗೊಂಡು ಹೋಗ್ತಾರಲ್ವ, ಪ್ರತಿಯೊಬ್ಬರು ಕೂಡ ಚೆಕ್ ಮಾಡಿ ತೊಗೊಂಡು ಹೋಗೋದು. ಸೊ ಇವರು ಕೂಡ ಚೆಕ್ ಮಾಡಿ ತೊಗೊಂಡೋದ್ರು. ಇನ್ನು ಇವ್ರು ಚೆಕ್ ಮಾಡೋಷ್ಟರಲ್ಲಿ ಇನ್ನೊಬ್ರು ಕೂಡ ಮಿಷಿನಿಗೆ ಬಂದರು, ಅಂದರೆ ಪವರ್ ಮಿಷಿನಿಗೆ ಬಂದರು. ಆ್ಯಕ್ಚುಲಿ ಅವರು ಫಸ್ಟ್ ಮಿಷಿನ್ ಬೇಕು ಅಂತ ಬಂದಿದ್ದು, ಅಂದರೆ ಎ ಟು ಬಿ ನಾನು ನಿಮಗೆ ವಿಡಿಯೋ ಮಾಡಿದ್ದೆ ಅಲ್ವಾ, ಎ ಟು ಬಿ, ಸೊ ಅದು ಬೇಕು ಅಂತ ಹೇಳಿ ಬಂದಿದ್ದು. ಅದಾದಮೇಲೆ ನೋಡಿಬಿಟ್ಟು ಸೆಕೆಂಡ್ ಮಿಷಿನೇ ಚೆನ್ನಾಗಿದೆಯಲ್ಲ ಅಂತ ಹೇಳಿಬಿಟ್ಟು ಫೈನಲಿ ಸೆಕೆಂಡ್ ಮಿಷಿನೇ ಅವ್ರು ಸೆಲೆಕ್ಟ್ನ ಮಾಡಿದರು. ಸೊ ನಾನು ನಿಮ್ಗೆ ಹೇಳಿದ್ನಲ್ಲ ಫ್ಯೂಷನ್ ಮಿಷಿನು. ಸೊ ಸ್ಟ್ಯಾಂಡ್ ಬಂದು ಹಳೇದು, ಹಲಿಗೆ ಮತ್ತು ಹಲಿಗೆ ಬಂದು ಹೊಸದಿರುತ್ತೆ. ಇನ್ನು ನಿಮಗೆ ಇಟ್ಟು ಕೂಡ ಹಳೇದು, ತುಂಬ ಚೆನ್ನಾಗಿದೆ, ಒರಿಜಿನಲ್ ಪೇಂಟು. ಸೊ ಫೈನಲಿ ಅವರು ಬಿಡು ಹೊಸದಿನ್ನೇನು ಕೆಲವು ಅಷ್ಟು ಕೆಲವರು ವಿತ್ ಟ್ರಿಮ್ಮಿಂಗ್ ಬೇಕು ಅಂತ ಅಂದರೆ ಇಪ್ಪತ್ತಾರು ಬೀಳುತ್ತೆ. ಸೊ ಇನ್ನೇನು ಅಷ್ಟೊಂದು ಕೊಡೋದಿದೆ, ಚೆನ್ನಾಗಿದೆಯಲ್ಲ ನನಗೆ ಅಂತ ಹೇಳಿಬಿಟ್ಟು ಫೈನಲಿ ಅವರು ಸೆಕೆಂಡ್ ಮಿಷಿನೇ ತೊಗೊಂಡೋದ್ರು ಫ್ಯೂಸನ್ನು. ಸೊ ಸುಮಾರು ಫೋಟೋ ಕೂಡ ಹೊಡ್ಕೊಂಡ್ರು. ಅಂದರೆ ಅವರು ಹೇಳ್ತೀವಿ ಅಂತ ಅಂದರು, ಚೆನ್ನಾಗಿದ್ದುತ್ತಲ್ಲ ಮಿಷಿನ್ ನೋಡಿಬಿಟ್ಟು ಟಕ್ ಅಂತ ಅವಾಗಲೇ ಕೂಡ ಕ್ಯಾಶ್ನ ಕೊಟ್ಬಿಟ್ಟು ತೊಗೊಂಡೋದ್ರು.
ಏನು ಮನೆ ಈಗ ಬ್ಲೌಸೆಲ್ಲ ಹೊಲಿತೀರಾ?
ಇನ್ನು ಶುಕ್ರವಾರ ಕೆಲವರು ಶುಕ್ರವಾರ ಅಂತ ಹೇಳ್ಬಿಟ್ಟು ಕೆಲವರು ಅಮೌಂಟ್ನ ಕೊಡೋದೇ ಇಲ್ಲ.
ಮತ್ತೆ ತಗೊಂಡೋಗಿ ಸೆಕೆಂಡ್ ಸಾಕಲ್ವಾ, ಆರಾಮಾಗಿ.
ನೀವು ಎಲ್ಲಿಂದ ಎಲ್ಲೇ ಹೋಗ್ರಿ, ಯಾವುದಾದ್ರೂ ಏನೋ ತೊಗೊಳ್ ಬರಬೇಕು ಅಂದರೂ ಅಮೌಂಟ್ನ ಕೊಡಲ್ಲ, ಫೀಸ್ ಕಟ್ಟಬೇಕು ಅಂದರೂ ಅಮೌಂಟ್ ಕೊಡಲ್ಲ. ಸೊ ಹಾಗಾಗತ್ತೆ. ಸೊ ಕೆಲವರು ಅದನ್ನೆಲ್ಲ ಯೋಚನೆ ಮಾಡಲ್ಲ. ನಮ್ಮ ಮನೆಗೆ ಶುಕ್ರವಾರ ಲಕ್ಷ್ಮಿ ಬರಲಿ ಅಂತ ಕೂಡ ಕೆಲವರು ಯೋಚನೆ ಮಾಡ್ತಾರೆ. ಸೊ ಅವರು ಇವತ್ತು ಶುಕ್ರವಾರ ನಾನು ಪೂಜೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇವತ್ತು ತಗೊಂಡು ಹೋಗಿರೋವಂಥದ್ದು. ಸೊ ಹೊಸ ಮಿಷಿನ್ ತಗೊಂಡು ಹೋಗ್ಬೇಕು, ಪವರ್ ಮಿಷಿನ್ ಅಂತ ಬಂದವರು. ಸೊ ಸೆಕೆಂಡ್ಸ್ ಚೆನ್ನಾಗಿದೆಯಲ್ಲ, ಕಮ್ಮಿ ರೇಟ್ಗೂ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಸೊ ಫೈನಲಿ ಮಿಷಿನ್ನ ತಗೊಂಡ್ರು.
ಇದೊಂಚೂರು ಜರುಗಿಸ್ಬೇಕಾಯ್ತೇನೋ ಮಿಷನ್ ಅದು.
ಹಲೋ, ಹಾಂ, ಇಲ್ಲ ಅಕ್ಕ, ನಾನು ಬರ್ತೀನಿ ಬಿಡ್ರಿ, ಹೆಂಗೂ ಬರಲೇಬೇಕಲ್ಲ, ಬಂದು ನೋಡ್ಕೊಡ್ತೀನಿ ಬರ್ರಿ. ಅಷ್ಟರೊಳಗೆ ಬರ್ತೀನಲ್ಲಕ್ಕ. ಹ್ಞೂ, ಅಷ್ಟರೊಳಗೆ ಬರ್ತೀನಿ ಹೇಳಿ.
ತೆಗಿ ತೆಗಿ, ಇದು ಇದು ಕಚ್ಕೊಂಬಿಟ್ಟು ಆಯಿಲ್ ಹಾಕ್ಕೋಬೇಕು. ಆಯಿಲು ಆಯಿಲ್ ಇದೆಯಾ? ಎಷ್ಟಿಲ್ಲಿ ಮ್ಯಾಕ್ಸ್ ಅಂತ ಐತಲ್ಲ, ಅಷ್ಟು ಹಾಕೊಂಡ್ರೆ ಸಾಕಲ್ವಾ?
ಸಿಗುತ್ತೆ ನಿಮ್ಗೆಲ್ಲ ಐಟಮು ಸಿಗುತ್ತೆ, ಎಲ್ಲ ಸ್ಪೇರು ಸಿಗುತ್ತೆ.
ದಾರಗಳು ಆಮೇಲೆ ಅವೆಲ್ಲ ಅವು ಅವು ಮಾತ್ರ ಐಟಮ್ ಇಲ್ಲ, ಮಿಷಿನ್ದು ಏನು ಐಟಮ್ ಎಲ್ಲ ಸಿಗುತ್ತೆ.
ಇದು ಹದಿನಾರು ಹದಿನೇಳು ಫೋನ್ ಹಾಕಿ
ಅದು ಹದಿನಾರು ಹದಿನೇಳು
ನಿಮಗೆ ಮಿಷಿನ್ನು ನಿಮಗೆ ಕೆಲಸ ಮಾಡಿಸಿರ್ತೀನಿ, ಆಯಿತಾ? ಹಾಂ ಮೇಡಮ್, ಹಂಗೆ ಇರ್ತದೆ ಮೇಡಮ್.
ಹದಿನಾರು ಹದಿನೇಳು
ಸೆಕೆಂಡ್ಸಲ್ಲಿ ಒಂದಿನ ಎರಡು
ಇನ್ನು ಅವ್ರಿಗೆ ಬಿಲ್ ಕೂಡ ಹಾಕ್ಕೊಂಡು ಕೊಟ್ಟೆ. ಇನ್ನು ಅವರು ಆಟೋ ತೊಗೊಂಡು ಬಂದು ಆ ಮಿಷಿನ್ನ ತೊಗೊಂಡು ಹೋದರು. ಸೊ ತುಂಬ ಚೆನ್ನಾಗಿದೆ ಮಿಷಿನ್ ಅಂತ ತುಂಬ ಖುಷಿಯಾಗಿ ಹೋದರು. ಸೊ ಇನ್ನು ಪವರ್ ಮಿಷಿನು ಕೂಡ ಹಂಗೆ ಆಟೋದಲ್ಲೇ ಅವರು ಇನ್ನೊಂದು ಆಟೋ ತೊಗೊಂಡು ಬಂದು ಸೊ ಅವ್ರು ಕೂಡ ತಗೊಂಡು ಹೋಗ್ಬಿಟ್ರು. ಸೊ ಇದು ಬಂದುಬಿಟ್ಟು ನಮ್ಮ ಒಂದು ಶೋರೂಮಲ್ಲಿ ಸೊ ಇದು ಪ್ರತಿನಿತ್ಯ ನಡೀತಾ ಇರುವಂತಹ ಒಂದಷ್ಟು ಕೆಲಸಗಳು. ಮತ್ತು ಸುಮಾರು ಜನ ಯೂಟ್ಯೂಬ್ ನೋಡಿ ಕೂಡ ಬಂದಿದ್ದಾರೆ, ಹಾಗೆ ಸುತ್ತಮುತ್ತ ಹಳ್ಳಿಲೂ ಕೂಡ ಬಂದು ತೊಗೊಂಡು ಹೋಗ್ತಾನೆ ಇರ್ತಾರೆ. ಸೊ ಕೆಲವೊಂದಷ್ಟನ್ನ ನಾನು ವೀಡಿಯೋ ಮಾಡ್ತೀನಿ, ಕೆಲವೊಂದಷ್ಟು ನನಗೆ ತುಂಬ ಕೆಲಸ ಇದ್ದಾಗ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಇವತ್ತು ನಾನು ವೀಡಿಯೋ ಮಾಡಬೇಕು ಅಂತಲೇ ಇವತ್ತು ವೀಡಿಯೋನ ಮಾಡಿದ್ದೀನಿ.
ಅಂದರೆ ಫೋನ್ ಮಾಡಿ.
ಹೇಳಿ,
ಹಾಂ ಹಾಂ ಓಕೆ.
ಏನದು ಮಾಡ್ತಾ ಇರೋದು?
ಸ್ಕ್ರೂ ಕಟ್ ಆಗಿತ್ತಲ್ಲ, ಹ್ಞೂ ಕಟ್.
ಕಟ್ ಮಾಡ್ಬಿಟ್ಟಾ? ಅದನ್ನು ತೆಗಿಬೇಕಾ? ಹಂಗೆ ಬರಲ್ವಾ?
ಹ್ಞೂ ಹ್ಞೂ ಅದು ಸ್ಕ್ರೂ ಕಟ್ಟಾಗ್ಬಿಟ್ಟಿರುತ್ತಲ್ಲ, ಬರಲ್ಲ.
ಹ್ಞೂ,
ಇನ್ನು ಇವತ್ತಂತೂ ಬೆಳಿಗ್ಗೆಯಿಂದ ಫುಲ್ಲು ಓವರ್ಲಾಕ್ ಮಿಷಿನೇ ಬಂದಿತ್ತು ರಿಪೇರಿಗೆ. ಸೊ ಇವತ್ತು ಬೆಳಿಗ್ಗೆಯಿಂದ ಮೂರು ಮಿಷಿನ್ ಬರೀ ಓವರ್ಲಾಕೇ ಬಂದಿದೆ. ಒಂದು ಮಿಷಿನ್ ರೆಡಿ ಮಾಡಿ ಕೊಟ್ಟರು. ಸೊ ಎರಡನೇ ಮಿಷಿನ್ ನೋಡಿ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಮೂರನೇ ಮಿಷಿನು ಒಳಗಡೆ ಇದೆ, ಅದು ಸ್ವಲ್ಪ ತುಂಬ ತುಕ್ಕಿಡಿದ್ಬಿಟ್ಟಿದೆ, ಅದು ಸು ಫುಲ್ಲು ಸರ್ವಿಸ್ ಮಾಡಬೇಕು. ಇನ್ನು ಓವರ್ಲಾಕ್ ಮಿಷಿನ್ ರೆಡಿ ಮಾಡೋದೊಂದು ಸಿಕ್ಕಾಪಟ್ಟೆ ಕಷ್ಟ, ಅದು ತುಂಬಾ ತಲೆ ಕೆಡಿಸ್ಕೋಬೇಕು. ಇನ್ನು ಬೆಳಿಗ್ಗೆಯಿಂದ ಸಂಜೆವರೆಗೂ ಇವ್ರು ಬರೀ ಓವರ್ಲಾಕ್ ಮಿಷಿನ್ ರೆಡಿ ಮಾಡಿದ್ದೇ ಆಗೋಯ್ತು. ಸಿಕ್ಕಾಪಟ್ಟೆ ಅದು ಸ್ವಲ್ಪ ತಲೆ ತಿನ್ನುತ್ತೆ ಅದು ಓವರ್ಲಾಕ್ ಮಿಷಿನು, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ಓವರ್ಲಾಕ್ ಮಿಷಿನ್ ಬಂದಾಗ ಒಂದು ಟೂ ತ್ರೀ ಅವರ್ಸ್ ಟೈಮ್ ತೊಗೊಂಡ್ಬಿಡ್ತಾರೆ ರಿಪೇರಿ ಮಾಡಲಿಕ್ಕೆ. ಯಾಕಂದರೆ ಕ್ಲೀನಾಗಿ ಸೆಟ್ ಮಾಡಬೇಕು, ಅದು ತುಂಬಾ ಕಷ್ಟ ಇರುತ್ತೆ ಅದು ಮಾಡಲಿಕ್ಕೆ. ನಮಗಂತ ಅದು ಐಡಿಯಾ ಇಲ್ಲ ಅವ್ರಿಗೆ, ಅಂದರೆ ನಾನು ನೋಡ್ತಾ ಇರ್ತೀವಲ್ವ, ಸೊ ತುಂಬಾ ಲೇಟ್ ಆಗುತ್ತೆ ಅವ್ರು ರೆಡಿ ಮಾಡೋದು. ಹಾಗಾಗಿ ಪ್ರತಿಯೊಂದೂ ಬೆಳಿಗ್ಗೆ ಬಂದದೆಲ್ಲ ಒಂದು ಒಂದು ಗಂಟೆಗೆ ಕೊಡ್ತೀನಿ ಅಂತ ತೊಗೊಂಡಿದ್ರು. ಹಾಗಾಗಿ ಸ್ವಲ್ಪ ಅದು ಟೈಮ್ ಹಿಡಿಯುತ್ತೆ. ಇನ್ನು ಒಳಗಡೆ ಕೂಡ ಒಂದು ಓವರ್ಲಾಕ್ ಮಿಷಿನ್ ಇದೆ, ಅದು ಸ್ವಲ್ಪ ತುಕ್ಕಿಡಿದ್ಬಿಟ್ಟಿದೆ ನೋಡಿ ಇದೆ ಅದು ಸ್ವಲ್ಪ ಇದು ರೆಡಿ ಮಾಡೋದಕ್ಕೆ ಸ್ವಲ್ಪ. ಇನ್ನು ಇಲ್ಲೆಲ್ಲ ಬಂದ್ಬಿಟ್ಟು ಮಿಷಿನ್ನ ರೆಡಿ ಮಾಡಿರೋದನ್ನ ಜೋಡಿಸ್ಕೊಳ್ತೀವಿ. ಸುಮಾರು ಜನ ಗೊತ್ತಿಲ್ಲ, ಇನ್ನು ಸುತ್ತಮುತ್ತ ಹಳ್ಳಿಗಳಲ್ಲಿ ಗೊತ್ತು, ಇನ್ನು ಯೂಟ್ಯೂಬ್ ನಾನು ಮಾಡ್ತೀನಲ್ಲ ಸುಮಾರು ಜನಕ್ಕೆ ಗೊತ್ತಿಲ್ಲ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ತುಂಬ ಜನ ಅನ್ಕೊಂಡಿದ್ದೀರಾ ಬರೀ ಮಿಷಿನ್ ಸೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಸುಮಾರು ಜನ ಹಂಗೆ ಅನ್ಕೊಂಡಿದ್ದಾರೆ. ಬಟ್ ಇಲ್ಲಿ ಸೇಲ್ ಸರ್ವಿಸ್ ಎರಡೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ಪ್ರತಿಯೊಂದು ಮಿಷಿನು ಕೂಡ ರೆಡಿ ಮಾಡ್ತೀವಿ. ಅಂದರೆ ಯಾವ ಮಿಷಿನ್ ಆದ್ರೂ ಸರಿ, ಈಗ ಮಾಮೂಲಿ ಮಿಷಿನ್ ಆಗಿರ್ಬೋದು, ಜಿಗ್ಜಾಗು, ಓವರ್ಲಾಕು, ಆಮೇಲೆ ನಿಮಗೆ ಪವರ್ ಮಿಷಿನ್ಗಳು ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ಸರ್ವಿಸ್ ಇರುತ್ತೆ. ಮತ್ತು ಎಲ್ಲ ಥರ ರಿಪೇರಿನ ಮಾಡ್ಕೊಂಡು ಕೊಡ್ತೀವಿ. ನಮ್ಮ ಕಡೆಯಿಂದ ಕೂಡ ಹೋಗುವಂಥ ಎಷ್ಟೋ ಮಿಷಿನ್ಗಳು ಸುಮಾರು ಜನ ಯೂಟ್ಯೂಬ್ನ ನೋಡಿ ಇಲ್ಲಿ ಬಂದು ರಿಪೇರಿನ ಮಾಡಿಸ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ಏನಂತ ಅಂದರೆ, ಎಷ್ಟೋ ಜನ ನಾನು ಯೂಟ್ಯೂಬಲ್ಲೇ ನೋಡಿದ್ದೀನಿ, ಬರೀ ಜಸ್ಟ್ ನಾವು ಸೇಲ್ ಮಾಡೋ ವಿಡಿಯೋ ತೋರಿಸ್ತಾ ಇರೋದಕ್ಕೆ ಸರ್ವಿಸ್ ಇಲ್ಲ ಅಂತ ಅಂದ್ಕೊಂಡಿದ್ರೆ, ಆ್ಯಕ್ಚುಲಿ ನಾವು ಒಂದು ಮಿಷಿನ್ ಶೋರೂಮ್ ಅಂತ ಮಾಡಿದ್ಮೇಲೆ ನಮ್ಮಲ್ಲಿ ಸೇಲ್ ಆಗಿ ಹೇಗಿರುತ್ತೋ ಸರ್ವಿಸ್ ಕೂಡ ಅದೇ ರೀತಿಲೇ ಇರುತ್ತೆ. ನೀವು ಇಲ್ಲಿ ಅದಕ್ಕೆ ನಾವು ಅವಾಗಿಂದ ಹೇಳ್ತಾ ಇದ್ದಿದ್ದು, ನೀವು ಇಲ್ಲೇ ಬಂದು ಮಿಷಿನ್ ಚೆಕ್ ಮಾಡಿ ತೊಗೊಂಡೋಗಿ ಏನಾರ ಪ್ರಾಬ್ಲಮ್ ಇದ್ರು ಇಲ್ಲೇ ರೆಡಿ ಮಾಡಿ ಕೊಡ್ತೀವಿ ನಾವು ಅಂತ ಕೂಡ ನಾನು ಸುಮಾರು ಸಲ ಹೇಳಿದ್ದೀನಿ. ಸೊ ಸುಮಾರು ನಮ್ಗೆ ಯೂಟ್ಯೂಬ್ ನೋಡಿ ಕೂಡ ಬಂದಿದ್ದಾರೆ ಮತ್ತು ಬರ್ತಾ ಇದ್ದಾರೆ. ಸೊ ಮಿಷಿನ್ ತೊಗೊಂಡು ಹೋಗಿದ್ದಾರೆ, ಇನ್ನು ಎಷ್ಟೋ ಕೊರಿಯರ್ ಕೂಡ ಮಾಡಿದ್ದೀವಿ ನಾವು. ಹಾಗಾಗಿ ಒಂದು ವೇಳೆ ಈಗ ನಾನು ಏನಂದ್ರೆ, ಈಗ ಕೆಲವು ತುಂಬ ದೂರ ಊರುಗಳಲ್ಲಿ ಇವ ಈ ಥರ ನಿಮಗೆ ಸರ್ವಿಸ್ ಸಿಗೋದಿಲ್ಲ, ಒಂದು ಮಿಷಿನ್ ತೊಗೊಂಡಿರ್ತೀರಿ, ಅಲ್ಲಿ ಅಲ್ಲಿ ರಿಪೇರಿ ಮಾಡೋರು ಇರೋದಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಏನು ಮಾಡಿಬಿಡ್ತಾರೆ, ತಗೊಳ್ಳೋದೇ ಇಲ್ಲ ಮಿಷಿನ್, ಬೇಡವೇ ಬೇಡ, ಇಲ್ಲಿ ಯಾರು ರಿಪೇರಿ ಮಾಡೋಕ್ಕಿಲ್ಲ, ಇನ್ನು ನಾ ತಗೊಂಡು ಏನು ಮಾಡಲಿ ಅಂತ ಕೂಡ ಸುಮಾರು ಜನ ಯೋಚನೆ ಮಾಡ್ತಾ ಇರ್ತಾರೆ. ನೀವು ಆರಾಮಾಗಿ ಇಲ್ಲಿ ಬಂದು ಬೇಕಾದ್ರೆ ರೆಡಿ ಮಾಡಿಸ್ಕೊಂಡು ನೀವು ಹೋಗ್ಬೋದು. ಸೊ ನಾನು ನಂಬರ್ ಕೂಡ ಇಲ್ಲಿ ಮೆನ್ ಮೆನ್ಷನ್ನ ಮಾಡಿರ್ತೀನಿ. ಸೊ ನಿಮ್ಗೆ ಏನಾದರೂ ಮಿಷಿನ್ ಪ್ರಾಬ್ಲಮ್ ಇದ್ರೂ ಕೂಡ ನೀವು ಆರಾಮಾಗಿ ಇಲ್ಲೇ ಬಂದು ನೀವು ರೆಡಿ ಮಾಡಿಸ್ಕೊಂಡು ಸರ್ವಿಸ್ನ ಮಾಡಿಸ್ಕೊಂಡು ಕೂಡ ಹೋಗ್ಬೋದು. ನಮ್ಮಲ್ಲಿ ಎಲ್ಲ ಥರ ಸರ್ವಿಸ್ ಕೂಡ ಅವೈಲೇಬಲ್ ಇರುತ್ತೆ. ನಾವು ಯಾವ ರೀತಿಲಿ ಸೇಲ್ನ ಮಾಡ್ತೀವೋ ಅದೇ ಥರ ಸರ್ವಿಸ್ ಕೂಡ ಮಾಡಿ ಕೊಡ್ತಾ ಇದ್ದೀವಿ. ಸೊ ಇನ್ನು ವಿಡಿಯೋ ನೋಡಿದ್ರಲ್ವ, ನಾನು ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.